ಹೇಳಿ ಸರ್, ನೂತನವಾಗಿ ನಾಮನಿರ್ದೇಶಿತರಾಗಿದ್ದೀರಾ, ಏನು ಹೇಳಕ್ಕೆ?
ಮೊದಲಿಗೆ ಎಮ್ ಎಲ್ ಎ ಶ್ರೀನಿವಾಸ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಎಮ್ ಎಲ್ ಎ ಸಾಹೇಬರು ತುಂಬ ಲೀಗಲ್ ಇದ್ದಿರ್ಬೋದು, ಆ, ಸ್ವಲ್ಪ ಲೀಗಲ್ ಇಶ್ಯೂಸ್ ಇತ್ತು, ಎಲ್ಲ ಇದು ಮಾಡಿ ಆ, ಸುಮಾರು ಒಂದು ವರ್ಷಗಳಿಂದ ಓಡಾಡಿ ನಮ್ಮನ್ನು ಹೆಚ್ಚುವರಿ ಸದಸ್ಯರನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತು ವಾದರಹಳ್ಳಿ ಪಂಚಾಯತಿ ವ್ಯಾಪ್ತಿಗೆ ಹೆಚ್ಚುವರಿ ಸದಸ್ಯ ನಮಗೆ ಲಕ್ಷ್ಮಣ ಅರ್ಶನಗುಂಟೆಗೆ ಮಾಡಿದ್ದಾರೆ. ಬಸವನಹಳ್ಳಿಗೆ ಆ, ನರಸಿಂಹಮೂರ್ತಿಯವರು ಮತ್ತು ವಿಶ್ವೇಶ್ಪುರಕ್ಕೆ ರಾಜಣ್ಣ ಮಾಡಿದ್ದಾರೆ. ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶಾಸಕರ ಕೈ ಫಲ ಬಲಪಡಿಸ್ತೀವಿ ಅಂತ ಈ ಸ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಸಾಮಾನ್ಯ ಕಾರ್ಯಕರ್ತನಾಗಿ ನಾವು ಹೋಗಿದ್ದೀವಿ. ಸಾಮಾನ್ಯ ಕಾರ್ಯಕರ್ತನ ಗುರುತಿಸಿ ಹೆಚ್ಚು ಹೆಚ್ಚು ಜವಾಬ್ದಾರಿ ಕೊಟ್ಟಿದ್ದಾರೆ. ನಾವು ಅವರಿಗೆ ಆಭಾರಿಯಾಗ್ತೀವಿ ಯಾವಾಗಲೂ. ಸಾಹೇಬರು ಗುರುತಿಸಿ ಮಾಡಿದ್ದಾರೆ. ಎಮ್ ಎಲ್ ಎ ಅವರು ನಮ್ಮನ್ನು ಗುರುತಿಸಿ ಮಾಡಿದ್ದಾರೆ. ನಾವು ಅದಕ್ಕೆ ಹೆಚ್ಚು ಹೆಚ್ಚಿನ ರೀತಿ ಸಹಕಾರ ಕೊಡ್ತೀವಿ ಅವ್ರಿಗೆ. ನಾವು ನಮ್ಮನ್ನು ಗುರುತಿಸಿರೋದಕ್ಕೆ ತುಂಬ ಧನ್ಯವಾದಗಳು. ವಾದರಹಳ್ಳಿ ಪಂಚಾಯತಿಗೆ ಈ ಈ ಶಾಸಕರ ಮಾರ್ಗದರ್ಶನದಲ್ಲಿ ಮಾಡಕ್ಕೆ ಹೆಚ್ಚಿನ ಕೆಲಸ ಕಾರ್ಯಗಳು ಮಾಡ್ತೀವಿ. ನಗರಸಭೆ ಅಧ್ಯಕ್ಷರ ಸಹಕಾರ ತಗೊಂಡು ನಮ್ಮ ವ್ಯಾಪ್ತಿಯಲ್ಲಿ ತುಂಬ ಕೆಲಸಗಳಿದೆ, ಮಾಡಬೇಕು. ತುಂಬ ಕೆಲಸಗಳು ಮಾಡಿ ಇದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದರಲ್ಲಿ ಜನತೆಗೆ ತುಂಬ ಹೃದಯ ಧನ್ಯವಾದಗಳು. ಹಿಂದೆ ಇದ್ದಂಥ ಹೆಚ್ಚುವರಿ ಸದಸ್ಯರು ನಾವು ತೊಗೊಳೋದು ಗಣನೆಗೆ ತೊಗೊಳೋಕ್ಕೆ ಇಷ್ಟಪಡಲ್ಲ. ಈ ಈ ಸಂದರ್ಭದಲ್ಲಿ ನಾವು ಹೆಚ್ಚಿನ ವ್ಯಾಪ್ತಿ ಪೂರ್ತಿ ನಮ್ಮ ವಾದರಳ್ಳಿ ವ್ಯಾಪ್ತಿ ಏನಿದೆಯೋ ಅದನ್ನು ಎಲ್ಲ ಥರದಲ್ಲಿ ಕೆಲಸ ಮಾಡೋಕ್ಕೆ, ನೀರಿಂದ ಆಗ್ಬೋದು, ಚರಂಡಿ ಆಗ್ಬೋದು ಮತ್ತು ವಿದ್ಯುತ್ ದೀಪ ಆಗ್ಬೋದು, ಎಲ್ಲ ರೀತಿ ಸಹಕರಿಸ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ರನ್ನೂ ಆ ರೀತಿ ಏನಿಲ್ಲ, ಎಲ್ರನ್ನೂ ಗುರುತಿಸ್ತಾರೆ. ಎಲ್ರನ್ನೂ ಗುರುತಿಸಿ ಎಲ್ರಿಗೂ ಕಾರ್ಯಕರ್ತರಿಗೆ ಎಲ್ರನ್ನೂ ಒಟ್ಟಾಗಿ ತೊಗೊಂಡೋಗ್ತಾರೆ. ಅದ್ರ ಭಾವನೆ ಬೇಡ ಅಂತ ಹೇಳ್ತಾ ಇದ್ದೀನಿ.
ಉದಾಹರಣೆ ನೀವು
ಈ ನೆಲಮಂಗಲ ಜನತೆ ಇಂಥ ಶಾಸಕರನ್ನ ಆ, ಅದ- ಪಡೆದಿರೋದು ಪುಣ್ಯ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಹಿಂದೆ ಹಿಂದೆ ಇದ್ದ ಶಾಸಕರು ನಾವು ಇಪ್ಪತ್ತು ವರ್ಷದಿಂದ ನೋಡಿದ್ದೀವಿ. ಹಿಂದೆ ಯಾರ್ಯಾರು ಇದ್ರು, ಏನ್ ಕೆಲಸ ಮಾಡಿದ್ರು ಅಂತ ಎಲ್ಲ ಜನತೆ ನೋಡೋ, ನೆಲಮಂಗಲ ತಾಲೂಕಿನ ಜನತೆ ಪೂರ್ತಿ ನೋಡಿದೆ. ಈ ತರ ಯಾವತ್ತೂ ಕೆಲಸ ಆಗಿರ್ಲಿಲ್ಲ. ಈ ರ- ಈ ಬಾರಿ ಹೆಚ್ಚು ಅನುದಾನ ತಂದಿದ್ರೆ ಕೆಲಸ ಮಾಡ್ತಾರೆ, ಇನ್ನೂ ಹೆಚ್ಚು ಕೆಲಸ ಮಾಡ್ತಾರೆ ಅಂತ ಅಂದ್ಬಿಟ್ಟು ಹೇಳ್ ಹೇಳ್ತಾ ಇದ್ದೀನಿ. ಮುನಿರಾಜು, ಭಕ್ತನಪಾಳ್ಯ, ವಾದರಳ್ಳಿ ಹೆಚ್ಚುವರಿ ಕ- ನಗರಸಭೆ ಸದಸ್ಯರು.